நான் மலேஷியல இருந்து வந்திருக்கேன் சோ எனக்கு கிடைச்சது ரெண்டு மெடல் சோ பிரونز एंड सिल्वर சோ இது தான் என்னோட ফারஸ்ட் டோர்ம இன்டர்நேஷனல் டோர்ம இன் பெங்களூர் नमस्कार सर मैं एमपी मध्य प्रदेश से आया हूं मैसूर कराटे इंटरनेशनल अंतरराष्ट्रीय मैंगलोर में खेलने आया था ಇದು ನಮ್ಮದು ಐ ಇಂಡಿಯನ್ ಕರಾಟೆದ್ದು ಸೌತ್ ಇಂಡಿಯನ್ ಸೆಲ್ಫ್ ಡಿಫೆನ್ಸ್ ಸ್ಕೂಲ್ ಆಫ್ ಇಂಡಿಯನ್ ಕರಾಟೆಯ ಐವತ್ತನೇ ವರ್ಷದ ಸೆಲೆಬ್ರೇಷನ್ ನಾವು ಈ ಐವತ್ತನೇ ವರ್ಷಕ್ಕೋಸ್ಕರ ನಾವು ಇಂಟರ್ನ್ಯಾಷನಲ್ ಕರಾಟೆ ಟೂರ್ನಮೆಂಟನ್ನು ಇಲ್ಲಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಂದು ಸಂಘಟಕರೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ ತೀರ್ಮಾನ ಮಾಡಿ ಆ ತೀರ್ಮಾನದ ಪ್ರಕಾರ ಈ ಸೆಪ್ಟೆಂಬರ್ ಆರು ಏಳು ಎಂಟಕ್ಕೆ ಈ ಟೂರ್ನಮೆಂಟಿಗೆ ಡೇಟನ್ನು ನಿಗದಿ ಮಾಡಿ ಎಲ್ಲ ಬೇರೆ ಬೇರೆ ದೇಶದವರನ್ನೆಲ್ಲ ಕರೆದು ಒಂದು ಹದಿನೈದು ದೇಶದವರನ್ನು ನಾವು ಕರೆದಿದ್ದೇವೆ ಅದರಲ್ಲೊಂದು ಎರಡು ಮೂರು ದೇಶದವರಿಗೆ ಅವರ ವೀಸಾ ಪ್ರಾಬ್ಲಮ್ನಿಂದಾಗಿ ಬರಲಿಕ್ಕಾಗಲಿಲ್ಲ ಈಗ ತುಂಬ ನಮಗೆ ನಿನ್ನೆ ಒಂದೂವರೆ ಸಾವಿರ ಮಕ್ಕಳದು ಟೂರ್ನಮೆಂಟ್ ಮುಗಿದಿದೆ ಇವತ್ತೊಂದು ಐನೂರು ಜನ ಮಕ್ಕಳಿದ್ದಾರೆ ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ಸ್ವಲ್ಪ ಸ್ಟೂಡೆಂಟ್ ಕಡಿಮೆ ನಾಳೆ ಮತ್ತೆ ಒಂದು ಒಂದು ಸಾವಿರ ತನಕ ಸ್ಟೂಡೆಂಟ್ ಇದ್ದಾರೆ ನಾಳೆ ನಮ್ಮದು ಬ್ಲ್ಯಾಕ್ ಬೆಲ್ಟ್ ಮಾತ್ರ ಫೈನಲ್ಸ್ ಇರ್ತದೆ ನಾ ಮಲೇಷ್ಯಾಲಿಂದ ಬಂದಿರಕ್ಕೆ ಸೊ ನನಗೆ ಕಳಿಸಿದ ರೆಂಡು ಮೆಡಲ್ ಸೊ ಬ್ರಾನ್ಸ್ ಆ್ಯಂಡ್ ಸಿಲ್ವರ್ ஸோ இது தான் என்னோடய ஃபர்ஸ்ட் டார்லமேன் இன்டர்நேஷ்னல் டார்லமெண்ட் இன் பெங்களூர் ஸோ ரொம்ப சந்தோஷமாக இருக்குது நான் நீங்கள் வந்தது காரணம் மாஸ்டர் அண்ட் எங்கள் பிள்ளைனால அந்த என்னோட ஹஸ்பண்ட் ஸோ என்னோட சின்ன சான் வந்து ரெண்டு கோல்ட் மெடல் ஸோ இவர் வந்து ஒரு பிரான்ஸ் ஒரு கோல்டு ஸோ ஐம் வெரி ஹாப்பி So, and thanks to एंड नोडे मास्टर के एंड एंड चेकुर कांगस आँगल को रुम्बो रुम्बो नंद्री चितेजो जोधी एंड मास्टर वारे नमस्कार सर मैं एमपी मध्य प्रदेश से आया हूं मैं साउर कराटे इंटरनेशनल अंतर्राष्ट्री मैंगलोर में खेलने आया था जिसमें मेरा मेडल ಬ್ರಾಂಚ್ ಓರ್ ಸಿಲ್ವರ್ ಲಾ ಹೇ ಮುಚ್ಚಾ ಲಾಕೀ ಸಲ್ಲ ಇಂಟರ್ನ್ಯನಲ್ ಪಲೇ ಬಿ ಆರ್ ಅವರ ವ್ಯವಸ್ಥೆ ಬಹುತೀ ರೀ ಅವ್ರ ಯಾಹೆ ಜೊ ಲೋ ಬ ಕಂಟ್ರಿ ಆಯಿ ಬಹು ಅಹ್ ಅಲ್ ದ ಬೆಸ್ಟ್ ಯೀಮ್ ಮತ್ತೆ ಇದಕ್ಕೆ ನಮ್ಮ ಮಂಗಳೂರಿನ ಎಲ್ಲ ಜನರದ್ದು ಸಹಕಾರ ಉಂಟು ಎಲ್ಲ ವರ್ಗದ ಜನರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ ತುಂಬ ನಮ್ಮ ಈ ಟೂರ್ನಮೆಂಟ್ಗೆ ಸಹಕರಿಸಿದ್ದಾರೆ ನಾನಾ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅದೇ ರೀತಿ ಕರಾಟೆಯ ಬೇರೆ ಬೇರೆ ವಿಭಾಗದ ನಮ್ಮ ಕರಾಟೆ ಶಿಕ್ಷಕರು ಮತ್ತು ರೆಫ್ರಿಗಳು ಮತ್ತು ಜಡ್ಜಸ್ ಎಲ್ಲ ನಾನಾ ರೀತಿಯಲ್ಲಿ ನಮಗೆ ಸಹಾಯವನ್ನು ಮಾಡಿ ಇವತ್ತು ಇಂಟರ್ನ್ಯಾಷನಲ್ ಕರಾಟೆ ಟೂರ್ನಮೆಂಟಿಗೆ ವಿದೇಶದಿಂದ ಹತ್ತು ಜನ ರೆಫ್ರಿಗಳು ಬಂದಿದ್ದಾರೆ ಅದಲ್ಲದೆ ನಮ್ಮ ದೇಶದ ವಿಶೇಷವಾದ ಒಂದು ಕಿಯೋ ಸಂಘಟನೆಯ ಅಧ್ಯಕ್ಷರು ಭರತ್ ಶರ್ಮಾ ಅಂತೇಳಿ ಅವರು ಕೂಡ ನಿನ್ನೆ ಬಂದಿದ್ದರು ಇವರೆಲ್ಲ ಸೇರಿ ನಾವು ಈ ಟೂರ್ನಮೆಂಟನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ನಡೆಸಿದ್ದೇವೆ ಈಗ ಇನ್ನೊಂದು ದಿನದ ಟೂರ್ನಮೆಂಟ್ ನಾಳೆ ಬಾಕಿ ಇದೆ ನಾಳೆ ಅದು ಬ್ಲ್ಯಾಕ್ ಬೆಲ್ಟ್ ಆಗಿರೋದ್ರಿಂದ ಅದಕ್ಕೆ ಕ್ವಾಲಿಫೈಡ್ ರೆಫ್ರೀಸ್ ಮಾತ್ರ ಅದರಲ್ಲಿ ರೆಫ್ರಿ ಮಾಡ್ತಾರೆ ಅದು ತುಂಬ ವಿಶೇಷವಾದ ರೀತಿಯಲ್ಲಿ ಆ ಟೂರ್ನಮೆಂಟ್ ನಡೀತದೆ ನಾಳೆದು ಆರ್ಗನೈಸೇಷನ್ ಸೂಪರ್ ಏನೋ ಎದುರ್ಪಾಕ್ಲಿಲ್ಲ ನಮ್ಮ ಪ್ರಮಾಂಡಮ ಎಸ್ ಡಿ ದೇವರ್ಸ್ ಅ ಕಲ್ಚರಲ್ ಸೋಲ್ಸೋ ಬಟ್ ಅನ್ಫಾರ್ಚುನೇಟ್ಲಿ ವಿ ಕುಡನ್ See, because our students were engaged in the tournament here. I miss the culturals, but the music is still in my ears. Very nice. Uh, organization is good. Uh, stumbles are there, uh, but they managed to overcome the stumbles and everything is going smooth. So, even though we finished late yesterday, still not a waste because uh, uh, we got, got a number of medals uh, according to the level of our students. ಸೊ ಅಪ್ ಟು ನೌ ವಿ ಮ್ಯಾನೇಜ್ ಟು ಗ್ರಾಪ್ ಸಿಕ್ಸ್ ಗೋಲ್ಡ್ ಮೆಡಲ್ ತ್ರೀ ಸಿಲ್ವರ್ ಆ್ಯಂಡ್ ಸಿಕ್ಸ್ ಬ್ರಾನ್ಸ್ ಆ್ಯಂಡ್ ಆ ಪ್ರೌಡ್ಲಿ ವಿರ್ ಸಿಂಗ್ ದ ವಿಟೆ ಫ್ರಮ್ ಟೀಮ್ ಮಲೇಷಿಯಾ ಯು ಎಸ್ ಕೆ ಯು ಮಲೇಷಿಯಾ ಯೂನಿವರ್ಸಲ್ ಶೋತುಕನ್ ಕರಾತಿ ಯೂನಿಯನ್ ಮಲೇಷಿಯಾ ಆ್ಯಂಡ್ ಟುಮೊರೋ ದೆಸ್ ನದ ಡೇ ಟೀಮ್ ಕುಮಿತೆ ಆ್ಯಂಡ್ ಹೋಪ್ ಅವರ್ ಟೀಮ್ ವಿಲ್ ಡು ದ ಬೆಸ್ಟ್ ನಾಳೆ ಕೂಡ ಕೊಣೆಗೆ ಕೊನೆಯ ಒಂದು ಕಾರ್ಯಕ್ರಮಕ್ಕೆ ಕೆಲವೆಲ್ಲ ಗೆಸ್ಟ್ಗಳೆಲ್ಲ ಬರಲಿಕ್ಕಿದ್ದಾರೆ ಅದರಲ್ಲಿ ಎಮ್ ಎಲ್ ಸಿ ಬರ್ತಾರೆ ಎಮ್ ಎಮ್ ಎಲ್ ಎಗಳೆಲ್ಲ ಬರ್ತಾರೆ ಎಮ್ ಪಿ ಬರ್ತೇನೆ ಅಂತ ಹೇಳಿದ್ದಾರೆ ಎಲ್ಲರ ಸಮ್ಮುಖದಲ್ಲಿ ನಾಳೆ ಕೊನೆಯ ಒಂದು ಫೈನಲ್ ಪಂದ್ಯಾಟವು ಜರುಗಲಿಕ್ಕಿದೆ ಆದ್ದರಿಂದ ವಿದೇಶದಿಂದ ಬಂದವರಿಗೆ ನಾವು ನಾನಾ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ ಎಲ್ಲ ರೀತಿಯ ಅವರಿಗೆ ಕೂತ್ಕೊಳ್ಳುವಂಥ ಹೋಟೆಲ್ಗಳೆಲ್ಲ ನಾವು ಒಳ್ಳೊಳ್ಳೆ ಹೋಟೆಲ್ಗಳಲ್ಲೆಲ್ಲ ಅವರಿಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅದಲ್ಲದೆ ಊಟದ ವ್ಯವಸ್ಥೆ ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟ ರಾತ್ರಿ ಊಟ ಎಲ್ಲ ಮಕ್ಕಳಿಗೆ ನಾವು ಕೊಟ್ಟಿದ್ದೇವೆ ಎಲ್ಲ ಮಕ್ಕಳಿಗೂ ಕೊಡ್ತಾ ಇದ್ದೇವೆ ಈ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರದಿಂದ ಕೂಡ ಸ್ವಲ್ಪ ಸಹಾಯ ನಮಗೆ ಆಗಿ ಆಗಿದೆ ಮತ್ತು ಇಲ್ಲಿಯ ಇಂದ ಕೂಡ ಅವರು ಸಹಾಯವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ ಮತ್ತು ಇಲ್ಲಿ ಎಮ್ ಆರ್ ಪಿ ಎಲ್ ಎಮ್ ಸಿ ಎಫ್ ಮತ್ತು ಎನ್ ಎಮ್ ಪಿ ಟಿ ಅಂತ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ನಮಗೆ ಈ ಒಂದು ಟೂರ್ನಮೆಂಟ್ಗೆ ನಾವು ಸಹ ಸಹಕರಿಸ್ತೇವೆ ಅಂತ ಒಪ್ಪಿಕೊಂಡು ವಿದೇಶದವರು ಇಲ್ಲಿ ನಾವು ಕೊಟ್ಟಂಥ ಅವರಿಗೆ ಸರ್ವಿಸ್ ಏನು ಕೊಟ್ಟಿದ್ದೇವೆ ಅದನ್ನು ಅವರು ನೋಡಿ ಅವರ ದೇಶದಲ್ಲಿ ಕೂಡ ಇನ್ನು ಮುಂದೆ ಇದೇ ರೀತಿ ಮಾಡಬೇಕು ಅವರು ಅವರು ಅಲ್ಲಿ ಹೋದರೆ ಅವರ ಒಂದು ಟೂರ್ನಮೆಂಟ್ ಬೇರೆ ರೀತಿ ನಡೀತದೆ ಅಲ್ಲಿ ನನ್ನ ತುಂಬ ವಿದೇಶದವ್ರು ನಮ್ಮ ಹತ್ರ ಹೇಳಿದರು ನಾವು ಕೂಡ ಮುಂದೆ ಇದೇ ರೀತಿ ಮಾಡ್ತೇವೆ ಮತ್ತು ನಾವು ಕೊಡುವಂಥ ಮೆಡಲ್ ಆಗಲಿ ಯಾವುದೇ ರೀತಿಯಿಂದಾಗಲಿ ಅದು ಅತ್ಯುತ್ತಮವಾದದ್ದು ಅದು ಅಂಥ ಮೆಡಲ್ ಇವತ್ತಿನ ತನಕ ಈ ಯಾವ ದೇಶದಲ್ಲೂ ಕೊಟ್ಟಿರಲಿಲ್ಲ ಈಗ ಮೊಮೆಂಟೋದಿಂದ ಹಿಡಿದು ಪ್ರತಿಯೊಂದು ಕೂಡ ಉತ್ತಮವಾದದ್ದನ್ನೇ ನಾವು ಕೊಟ್ಟಿದ್ದೇವೆ ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು